ಅಲ್ಲೋಲ್ ಕಲ್ಲೋಲ್ ಮಾಡಿಬಿಡ್ತಿದ್ರು.
ಹಾಂ ಹಾಂ, ನೀನು ನೆಗೆದ್ಬಿಟ್ರೆ ನನಗೇನಮ್ಮ ಗೊತ್ತಾಗುತ್ತೆ ಹೋಗು.
ನಮಸ್ಕಾರ ವೀಕ್ಷಕರೇ. ಸೊ nagaraj ಅವ್ರದ್ದು ಇನ್ನೊಂದು ಅವರಲ್ಲಿರೋ ಒಂದು ಶಕ್ತಿ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತೀವಿ. ಏನಂದರೆ, ಈಗ ಯಾರಾದರೂ ಮನೆ ಬಿಟ್ಟು ಹೋಗಿರ್ತಾರೆ, ಇಲ್ಲ ಏನೋ ಒಂದು ಜಗಳ ಆಗಿ ಆಚೆ ಹೋಗಿರ್ತಾರೆ. ಒಟ್ಟಿನಲ್ಲಿ ಅವ್ರು ಎಲ್ಲಿದ್ದಾರೆ ಗೊತ್ತಿರಲ್ಲ ನಮಗೆ, ಅವ್ರು ಎಲ್ಲಿದ್ದಾರೆ ಕೈಗೂ ಸಿಗಲ್ಲ, ಏನು ಮಾಡ್ತಾರೋ ಗೊತ್ತಿರಲ್ಲ. ಈ ಥರದ್ದೊಂದಷ್ಟು ಕೇಸುಗಳು ಸೊ nagaraj ಅವ್ರ ಗಮನಕ್ಕೆ ಬಂದಿದ್ದಾವೆ. ಅವುಗಳನ್ನ ಕೆಲವೊಂದನ್ನು ಹ್ಯಾಂಡಲ್ ಮಾಡಿ ಪರಿಹಾರಗಳು ಕೊಟ್ಟು, ಸೊ returne ಯಾರು ಮನೆ ಬಿಟ್ಟು ಆಚೆ ಹೋಗಿರ್ತಾರೆ ಅವರನ್ನು ವಾಪಸ್ಸು ಮನೆಗೆ ಕರೆಸಿದ್ದಾರೆ. ಸೊ ಆ ಥರದ್ದೊಂದು ವಿಚಾರ ಒಂದು ಎಪಿಸೋಡು ಅಂತವು ಮಾಡಬೇಕು ಅಂತೇಳಿ, ಸೊ ಆಲ್ರೆಡಿ ಆ ಥರ ಕೇಸ್ಗಳು ಸುಮಾರು ಹ್ಯಾಂಡಲ್ ಮಾಡಿರೋದ್ರಿಂದ ಒಂದು ಕೇಸ್ನ ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ಸೊ ಇದ್ರ ಬಗ್ಗೆ nagaraj ಅವರು ಯಾವ ರೀತಿ ನೀವು ಇದನ್ನು ತಿಳಿಸ್ಬಿಡಿ ನಮ್ಮ ವೀಕ್ಷಕರಿಗೆ, ಯಾವ ರೀತಿ ಆಚೆ ಹೋಗಿರ್ತಾರೆ ಮನೆ ಬಿಟ್ಟು ಯಾರಾದರೂ.
ಹ್ಞೂ ಹೌದು. ಇಲ್ಲ, ಅವ್ರ ಅಪ್ಪ ಆಗೋ ಅವ್ರಿಗೇನೋ ಪರ್ಸನಲಾಗಿ ಏನೋ ಗಲಾಟೆ ಮಾಡಿಕೊಂಡು ನಾವು ಬೈಯೋದು ಇದು ಮಾಡೋದೆಲ್ಲ ಇದು ಮಾಡ್ತಾಯಿದ್ದಾರೆ.
ಇವಾಗ ನೀವು ಅಂದರೆ ನೀವೀಗ ಕಾಲ್ ಮಾಡ್ತಾರೋ ಕೇಸು, ಸೊ ಅದಿರಲಿ, ಬಟ್ ನಿಮಗೆ ಸೊ ಪರ್ಸ್ನಲಿ ಯಾರಾದರೂ ಮನೆ ಬಿಟ್ಟು ಹೋಗಿರ್ತಾರೆ ಅನ್ಕ ಅಂದ್ಕೊಳ್ಳೋಣ, ಯಾರಾದರೂ ಮನೆ ಬಿಟ್ಟು ಹೋಗಿರ್ತಾರೆ, ಆ ಟೈಮ್ನಲ್ಲಿ ಅವರು ಎಲ್ಲಿದ್ದಾರೆ, ಯಾವ ಥರ ಇದ್ದಾರೆ
ಹೌದೌದು. ಹ್ಞೂ ಹಾಂ ಹಾಂ ಹೌದು. ಹ್ಞೂ ಅವ್ರು ನಮ್ಗೆ ತೋರಿಸ್ತಾರೆ ಯಾವ ಮೂಲೆಯಲ್ಲಿ ಇದ್ದಾರೆ, ಅವ್ರು ಯಾವ ಥರ ಕರೆಸ್ಬೇಕಂತ ಹೇಳ್ಬಿಟ್ಟು. ಈಗ ಅಪ್ಪ ಬಂದುಬಿಟ್ಟು ಅವ್ರನ್ನ ಈ ಬೇತಾಳನ ಕಳಿಸ್ತಾರೆ.
ಚೆಕ್ ಮಾಡ್ತಾರೆ.
ಚೆಕ್ ಮಾಡಿಬಿಟ್ಟು ಈ ಥರ ಈ ಕಡೆ ಮೂಲೆಯಲ್ಲಿ ಇದ್ದಾರೆ, ನಿಮ್ಮದು ಅವ್ರ ಫೋಟೋ ಆಗಲಿ ಏನಾನ ಆಗಲಿ ಈ ಥರ ಒಂದು ಪೂಜೆ ಹಾಕ್ಬಿಟ್ಟು ಅವ್ರು ಇಷ್ಟು ದಿನದಲ್ಲಿ ಬರೋ ಥರ ಮಾಡಿಕೊಡ್ತಾರೆ.
ಹಾಂ ಹಾಂ ಸೊ ಇದು ಮಾಡಿರೋದು.
ಹಾಂ
ಸೊ ಡೈರೆಕ್ಟ್ ಈಗ ಅವ್ರನ್ನ ಮಾತಾಡ್ಸೋಣ, ಆ ರಿಸಲ್ಟು ಕೊಟ್ಟಿರೋರನ್ನ ಅವ್ರೇನು ಹೇಳ್ತಾರೆ ಕೇಳೋಣ.
ಹೌದು ಹೌದು ಹೌದು. ಹ್ಞೂ ಹಲೋ ಅಮ್ಮ, ಸಾರ್ ಇದ್ದಾರೆ, ಮಾತಾಡಿ.
ಹಲೋ ಹಲೋ ಸರ್ ನಮಸ್ತೆ.
ಹಾಂ ಹಾಂ, ನಿಮಿಷ ಕೊಡ್ತೀನಿ ನೋಡಿ, ಸಾರ್ ಹತ್ರ.
ಹಾ,
ಹಲೋ, ನಮಸ್ಕಾರ ಮೇಡಮ್.
ಹಲೋ, ನಮಸ್ತೆ ಸರ್.
ಸೊ ಇದು ಅಂದರೆ ಯಾರು ಮೇಡಮ್ ನಿಮ್ಮ ಮನೆಯಿಂದ ಹೊರಗಡೆ ಹೋಗಿದ್ದಿದ್ದು?
ನನ್ ಮಗ ಸರ್, ತಂದೆ ಜೊತೆ ಸ್ವಲ್ಪ ತಂದೆ ಮಗನಿಗೆ ಜಗಳ ಹಾಕಿ ಹೀಗೆ ಮಾತಿಗ್ ಮಾತ್ ಆ ಮಾತಿಗ್ ಮಾತ್ ಬಂದು ತಂದೆ ಏನೋ ಬೈದ್ರು ಅಂತ ಅವನು ಎರಡು ದಿನ ಮನೆಗ್ ಬಂದಿರ್ಲಿಲ್ಲ.
ಹಾಂ ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ, ಎರಡು ದಿನ.
ಆ ಹೌದು. ಆಮೇಲೆ ನಾನು ಯೂಟ್ಯೂಬ್ ಅಲ್ಲಿ ಇವ್ರದ ಒಂದು ಪ್ರೋಗ್ರಾಮ್ ನೋಡಿ ಕಾಲ್ ಮಾಡಿದೆ ತಕ್ಷಣ ಬೆಳಗ್ಗೆನೆ.
ಹ್ಞೂ ಹ್ಞೂ
ಆ, ಆಯ್ತು ಬನ್ನಿ ಅಮ್ಮ, ಏನು ತೊಂದ್ರೆ ಇದ್ ಮಾಡ್ಕೋಬೇಡಿ, ನಾನ್ ಮಾಡ್ಕೊಡ್ತೀನಿ ಮಗ ಬರೋ ತರ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಹೋಗಿದ್ದೆ. ಅವ್ರು ಹೇಳ್ದಂಗೆ ಎರಡು ದಿನಕ್ಕೆ ಬಂದ ಮಗ. ಈಗ ಸ್ವಲ್ಪ ಅವ್ನ ನಡತೆಲೆಲ್ಲ ಚೆನ್ನಾಗಿ ಅಭಿವೃದ್ಧಿ ಕಾಣ್ತಾ ಇದೆ ಸರ್.
ಸೂಪರ್. ಅಂದರೆ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ನಿಮ್ಗೆ ಗೊತ್ತಿರಲಿಲ್ಲ?
ಆ ಗೊತ್ತಿತ್ತು ಸರ್,
ಅಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ನಿಮ್ಗೆ ಗೊತ್ತಿತ್ತಾ?
ಗೊತ್ತಿತ್ತು. ಫ್ರೆಂಡ್ ಮನೇಲಿದ್ದ.
ಸೊ ಕನ್ಫರ್ಮ್ ಇಂಥ ಕಡೆ ಇದ್ದರು ಅಂತ ಗೊತ್ತಿತ್ತು.
ಹಾ, ಗೊತ್ತಿತ್ತು ಸರ್.
ಸೊ ಅವರನ್ನು ನೀವು ಕರ್ಕೊಳ್ಳೋಕೆ ಯಾಕಾಗಿಲ್ಲ ಮತ್ತೆ ನಿಮ್ಮ ನಿಮ್ಮಿಂದ ಯಾಕಾಗಿಲ್ಲ?
ಅವನು ಅವನಿಗೆ ಆ ತರ ಇತ್ತು ಅವನ ಮನಸ್ಥಿತಿ.
ಹ್ಞೂ ಹೋಗಿ ಕರೆದಿದ್ರಾ ನೀವು?
ಹೌದಾ?
ಫೋನ್ ಮಾಡಿ ಆಗ್ಬೋದು, ಇಲ್ಲ ಅಲ್ಲಿ ಹೋಗಿ ಕರೆದಿದ್ರಾ?
ನಾನು ಹೋಗಿರ್ಲಿಲ್ಲ. ಫೋನ್ ಮಾಡಿದಾಗ ನಾನು ಬರಲ್ಲ, ನನ್ಗೆ ಅವಮಾನ ಆಗಿದೆ, ನಾನು ಬರಲ್ಲ ಅಂತ ಇದ್ ಮಾಡ್ತಾ ಇದ್ದ.
ಹಾಂ. ಹ್ಞೂ
ಆಮೇಲೆ ಹಾ ನಾನು ಇವರು ಗುರುಗಳ ಹತ್ರ ಈ ತರ ಆಗಿದೆ ಅಂತ ಕೇಳಿದಾಗ, ನೀವು ತಲೆ ಕೆಡಿಸ್ಕೊಂಬೇಡಿ, ಬನ್ನಿ, ಆ ಸ್ವಲ್ಪ ಏನೋ ತೊಂದರೆ ಆಗಿದೆ, ನಾನು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಅದು ಪೂಜೆ ಅವರು ಒಂದ್ ಕೆಲವೆಲ್ಲ ಪೂಜೆ ಹೇಳಿದ್ರು, ಏನೋ ಒಂದು ವಸ್ತುನ ಕೊಟ್ರು.
ಹ್ಞೂ ಹ್ಞೂ
ಅದೇ ರೀತಿ ನಾನು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮನೆಯಲ್ಲೂ.
ಓಕೆ.
ನಲವತ್ತೊಂದು ದಿನ ಮಾಡಕ್ ಹೇಳಿದ್ದಾರೆ ಆ ಪೂಜೆನ, ಅದನ್ನು ನಾನು ಮಾಡ್ತಾ ಇದ್ದೀನಿ ಸರ್.
ಹ್ಞೂ. ಸೊ ಇದು ಅವರು ಅಂದರೆ ಪೂಜೆ ನೀವು nagaraj ಅವ್ರನ್ನ ಭೇಟಿ ಆದಮೇಲೆ ಮಗ ಎಷ್ಟು ದಿನದಲ್ಲಿ ಗ್ಯಾಪಲ್ಲಿ ಬಂದರು ವಾಪಸ್?
ಎರಡು ದಿನದಲ್ಲಿ ಸರ್.
ಎರಡು ದಿನ ಅಂದರೆ ಹೋಗಿ ಮನೆ ಬಿಟ್ಟು ಎರಡು ದಿನ ಆಗಿತ್ತು. ಆಮೇಲೆ ನೀವು nagaraj ಅವರನ್ನು ಸಂಪರ್ಕ ಮಾಡಿದ್ದು.
ಹೌದು ಹೌದು ಸರ್.
ಸೊ ಅದಾದಮೇಲೆ ಪೂಜೆ ಆದಮೇಲೆ ತಿರುಗಿ ಎರಡು ದಿನಕ್ಕೆ ಅವ್ರು ರಿಟರ್ನ್ ಅವ್ರಾಗ ಅವರೇ ಬಂದ್ರಾ?
ಹೌದು ಹೌದು ಸರ್.
ಅವ್ರಾಗ ಅವರೇ ಮನೆಗೆ ಬಂದ್ರ ಅವ್ರು return?
ಹಾ ಬಂದ ಸರ್.
ಎಷ್ಟು ಏಜ್ ಮೇಡಮ್ ಮಗಂದು?
ಹತ್ತೊಂಬತ್ತು ವರ್ಷ ಸರ್.
ಹ್ಞೂ ಹ್ಞೂ. ಕಾಲೇಜ್ಗೆ ಹೋಗ್ತಾರೆ.
ಹೌದು ಸರ್.
ಓಕೆ, ಈಗೇನು ಸಮಸ್ಯೆ ಇಲ್ಲ. ಸೊ ನಿಮ್ಮ ಮಾತು ಕೇಳ್ಕೊತ ಇದ್ದಾರೆ.
ಹಾ ಕೇಳ್ಕೊಂಡಿದ್ದಾನೆ ಸರ್.
ಹ್ಞೂ ಹ್ಞೂ
ಯಾವುದೇ ರೀತಿಯಾದಂಥ ತಮ್ಮ ಸಮಸ್ಯೆ ಇಲ್ಲ, ಕೇಳ್ ಕೇಳ್ತಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಸೊ ಹೇಳಿ nagaraj ಅವ್ರ ಬಗ್ಗೆ ನೀವು ನಿಮ್ಗೆ ಅನಿಸಿದ್ದು ಯಾವ ಥರ ಇವರಲ್ಲಿ ಪವರ್ ಇದೆ, ನೀವೇನು ನೋಡಿದ್ರಿ ಅವರಲ್ಲಿ?
ಹಾ ಎರಡು ಶಕ್ತಿ ದೇವತೆಗಳು ಅವರಲ್ಲಿದೆ ಸರ್.
ಹ್ಞೂ
ಆ ಒಂದು ದೇವತೆಗಳ ಆ ಒಂದು ಪರಮಾತ್ಮ ಮತ್ತು ಆ ಶಕ್ತಿ ದೇವತೆಯಿಂದಲೇ ನನ್ ಮಗ ಬಂದ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಇವ್ರು ಹೇಳೋದೆಲ್ಲ ನಿಜ ಸರ್, ಹಂಡ್ರೆಡ್ ಪರ್ಸೆಂಟ್ ಖಂಡಿತ ನಿಜ ಇದೆ.
ಹ್ಞೂ ಹ್ಞೂ. ನಿಮ್ಮದು ಜೀವನದ ಬಗ್ಗೆ ಅವ್ರು ಏನು ಹೇಳಿದರು? ನಿಜ ಸತ್ಯ ನಿಮ್ಗೆ ಅನಿಸಿತ್ತ ಅದು ಅವ್ರು ಹೇಳಿದ್ದು?
ಆ ಸತ್ಯ ಹೇಳಿದ್ದಾರೆ ಸರ್, ನಮ್ಮ ಜೀವನದಲ್ಲಿ ನಡೆದಿರೋದು ನಡೀತಾ ಇರೋದು ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ. ಓಕೆ. ಸೊ ಪರಿಹಾರ ಪಡೆದಾದ್ಮೇಲೆ ಅದು ಬರೀ ಮಗನಿಗೆ ಮಾತ್ರ ಒಳ್ಳೇದಾಗಿದೆಯಾ, ಇಲ್ಲ ಮನೆ ಕುಟುಂಬದಲ್ಲೂ ಏನಾದರೂ ಚೇಂಜಸ್ ಕಾಣಿಸಿದೆಯಾ?
ಈ ಮನೆಗೆ ಒಳ್ಳೇದಾಗಿದೆ, ಮನೆಗೆ ಒಳ್ಳೇದಾಗಿದೆ ಸರ್.
ಹಾಂ ಹಾಂ. ಯಾವ ಥರ ಅನಿಸುತ್ತೆ ಈಗ?
ಹಾ ಸ್ವಲ್ಪ ನನ್ಗೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತಾ ಇದೆ ಅನ್ಸುತ್ತೆ
ಓಕೆ, ಅಂದರೆ ಆಚೆ ಹೋಗ್ತಾ ಇದೆ ಅಂತ ಅನಿಸುತ್ತೆ.
ಅನ್ಸ್ತಾ ಇದೆ ಸರ್.
ಓಕೆ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆ.
ಪಾಸಿಟಿವ್ ಎನರ್ಜಿ ಇದೆ ಸರ್.
ಓಕೆ ಓಕೆ ಮೇಡಮ್, ಒಳ್ಳೇದಾಗಲಿ.
ಶಾಂತ ಶಾಂತತೆ ಇದೆ.
ಹಾಂ. ಸೊ ಓಕೆ, nagaraj ಅವ್ರದ್ದಿಂದ ನಿಮಗೆ ಅವ್ರ ಪರಿಹಾರ ಪಡೆದ ಅವರ ಕಡೆಯಿಂದ ಕುಟುಂಬಕ್ಕೆ ಒಳ್ಳೇದಾಗೈತೆ.
ಅನುಕೂಲ ಅನುಕೂಲ ಆಗಿದೆ ಸರ್.
ಸೊ ಮಗ ಸೊ ಇವಾಗ ಯಾವುದು ಸಂಘಗಳು ಮೊದಲಿನ ಥರ ಬಿಟ್ಟು ನಾರ್ಮಲಾಗಿ ಒಂದು ಎಜುಕೇಷನ್ ಮಾಡ್ತಾವ್ರೆ.
ಇಲ್ಲ ಸರ್, ಅಷ್ಟೇ ನಾರ್ಮಲ್ ಆಗಿದ್ದಾನೆ, ನಾರ್ಮಲ್ ಆಗಿದ್ದಾನೆ ಸರ್.
ಓಕೆ, ಒಳ್ಳೇದಾಗಲಿ ಮೇಡಮ್.
ಧನ್ಯವಾದ.
ಓಕೆ, ನಮಸ್ಕಾರ. ಹೇಳಿ ಚಿಕ್ಕದಾಗಿ ಇವ್ರ ಬಗ್ಗೆ.
ಇವಾಗ ಮೀಡಿಯಾ ನೋಡ್ಕೊಂಡು ಬಂದಿದ್ದರು.
ಹ್ಞೂ
ಬಂದು ಈ ಥರ ಫೋನ್ ಮಾಡಿ ಈ ಥರ ಭೇಟಿ ಆಗಬೇಕಂತ. ಸರಿ ಆಯಿತು ಬನ್ನಿ ಅಂತ ಕರೆದೆ. ಬಂದ ತಕ್ಷಣ ಯಮ್ಮನ ಓ ಓ ಅಂತ ಹತ್ಕೊಳೋದು ಸ್ಟಾರ್ಟ್ ಮಾಡಿತು. ಹತ್ಕೊಂಡು ನಾನು ಹೇಳ್ದೆ, ಏನಕ್ಕಮ್ಮ ಅಳ್ತಾ ಇದೆಯಾ? ಇಲ್ಲ ಸ್ವಾಮಿ, ಈ ಥರ ನನ್ನ ಮಗ ಬಿಟ್ಟು ಅವ್ರ ಅಪ್ಪ ಮೇಲೆ ಏನೋ ಗಲಾಟೆ ಮಾಡ್ಕೊಂಡು ನಾನು ಬರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಏನೋ ಸ್ವಲ್ಪ ಕೆಟ್ಟದಲ್ಲಿ ಮಾತಾಡ್ಬಿಟ್ಟು ಎಲ್ಲ ಇದು ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಮ್ಮ, ನಾನು ರೆಡಿ ಮಾಡಿಕೊಡ್ತೀನಿ, ಆ ಹುಡ್ಗನ ಫೋಟೋ ಏನೋ ಎತ್ಕೊಂಬನ್ರಿ, ನಾನು ನಿಮಗೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ.
ಹ್ಞೂ
ಆಯಮ್ಮನಿಗೂ ಒಂದು ಸ್ವಲ್ಪ ಆರೋಗ್ಯನ ಸ್ವಲ್ಪ ಅವಾಗ ಅವಾಗ ಏರುಪೇರು ಆಗೋದು.
ಹ್ಞೂ
ಆಯಮ್ಮನಿಗೂ ಒಂದು ತಾಯ್ತೆ ರೆಡಿ ಮಾಡಿದೆ, ಆ ಹುಡುಗನಿಗೂ ಒಂದು ತಾಯ್ತೆ ಕೊಟ್ಟೆ. ಅವ್ನು ಮಲಗೋ ಜಾಗದಲ್ಲಿ ಬೆಡ್ ಕೆಳಗಡೆ ಇಕ್ಕಮ್ಮ ಅಂತೇಳ್ಬಿಟ್ಟು ಎಲ್ಲ ಕೊಟ್ಟೆ.
ಹ್ಞೂ
ಆಮೇಲೆ ಒಂದು ದಿವಸ ಹೇಳಿದರು. ಆಮೇಲೆ ಅವತ್ತೆಲ್ಲ ಅಮ್ಮನ ನನಗೆ ಫೋನ್ ಮಾಡ್ತಾನೇ ಇದ್ದರು, ಏನು ಸ್ವಾಮಿ ಈ ಥರ ಆಗೋಯ್ತು, ಈ ಥರ ಆಗಿತ್ತು, ನನಗೆ ನೆಮ್ಮದಿನೇ ಇಲ್ಲ ಅಂತ.
ಓಕೆ, ಭಯದಲ್ಲಿ.
ಒಂದು ತಾಯಿ ಸಂಕಟ ನಿಮಗೂ ಗೊತ್ತಿರ್ತೈತೆ ಸ್ವಾಮಿ, ಹೆಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತಲೆ ಕೆಡ್ಸ್ಕೊಂಬಿಡಮ್ಮ, ಇವಾಗೇ ಬಂದು ಹೋಗಿದ್ಯಾ, ಖಂಡಿತ ಬರ್ತಾನೆ ಅವನು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ. ತಿರ್ಗಿ ಆಮೇಲೆ ಅವತ್ತು ಮಾರನೇ ದಿನ ಬಂದಿಲ್ಲ. ಬೆಳಗ್ಗೆ ನಾನು ಕಾಲೇಜ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಸೇರಿಕೊಂಡು ಆಮೇಲೆ ಇವಾಗ ಅವ್ರ ಜೊತೇಲಿ ತಂದೆ ತಾಯಿ ಜೊತೇಲಿ ಚೆನ್ನಾಗಿದ್ದಾರೆ ಅವರು.
ಹ್ಞೂ ಹ್ಞೂ ಸೂಪರ್.
ಹ್ಞೂ ಆ ಥರ ಇದೆ.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಸ್ಪೆಷಲ್ ಎಪಿಸೋಡ್ಗಳು. ಯಾಕಂದರೆ ಮಿಸ್ ಆಗಿರೋರು ಎಲ್ಲಿರ್ತಾರೆ ಗೊತ್ತಾಗಲ್ಲ, ಮತ್ತು ಅವರು ವಾಪಸ್ಸು ಬರಬೇಕು, ರಿಟರ್ನ್ ಬರಬೇಕು.
ಹೌದು.
ಆ ರೀತಿಯೂ ಒಂದಷ್ಟು ವಿದ್ಯೆಗಳು ಅದನ್ನು nagaraj ಅವರು ಮಾಡಿ ಪ್ರಾಕ್ಟಿಕಲಾಗಿ ಇವರನ್ನು ವಾಪಸ್ ಬರ್ಸಿದ್ದಾರೆ. ಕೆಲವೊಂದು ಸರಿ ಅವರು ಬರಲಿ ಬಿಡಲಿ, ಇಂಥ ಕಡೆ ಇದ್ದಾರೆ ಅಂತಾದರೂ ತಿಳ್ಕೊಬೇಕಂದ್ರೆ ಸೊ ಸ್ವಾಮಿಗಳ ಮುಖಾಂತರ ಸೊ ಈ ಥರದ್ದೊಂದು ಸ್ಥಳದಲ್ಲಿ ಅವರು ಇದ್ದಾರೆ ಅನ್ನೋ ವಿಚಾರನ ತಿಳ್ಕೊಬೋದು. ಸೊ ಈ ಒಂದು ವಿಚಾರನ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಯಾರಿಗಾದರೂ ಈ ಥರ ಒಂದು ಕೇಸುಗಳು ಸಮಸ್ಯೆಗಳು ಇದ್ದಾಗ, ಯಾರಾದರೂ ತಪ್ಪೋಗಿದ್ದಾಗ, ಇಲ್ಲ ಅವರು ಎಲ್ಲೋ ಗೊತ್ತಿಲ್ಲ ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅಂತೇಳಿ ನಿಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ಸೊ ಅಂಥ ಒಂದು ಕೇಸುಗಳನ್ನ nagaraj ಅವರಿಗೆ ಕೊಟ್ಟಾಗ ಅವ್ರನ್ನ ಅವರು ಪತ್ತೆ ಮಾಡ್ತಾರೆ. ಸೊ ವಾಪಸ್ ಅವ್ರನ್ನ ಮನೆಗೂ ಬರೋ ಥರನೂ ಮಾಡಿಕೊಡ್ತಾರೆ. ಸೊ ಈ ವಿಚಾರ ಅವಶ್ಯಕತೆ ಅವಶ್ಯಕತೆ ಇರೋರು ಇದನ್ನು ಬಳಸ್ಕೋಬೇಕು. ನೆಕ್ಸ್ಟ್ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.